ಉಡುಪಿ ಶ್ರೀಕೃಷ್ಣ ಮಠದ ಆವರಣದಲ್ಲಿ ಪ್ರೀ ವೆಡ್ಡಿಂಗ್ ಶೂಟ್ ಹೆಚ್ಚಾದ ಕಾರಣ ಇದೀಗ ಕೃಷ್ಣ ಮಠದ ರಥಬೀದಿಯ ಆವರಣದಲ್ಲಿ ಪೋಸ್ಟ್ ವೆಡ್ಡಿಂಗ್ ಹಾಗೂ ಪೋಸ್ಟ್ ಫೋಟೋ ಶೂಟ್ ಅನ್ನ ನಿಷೇಧಿಸಲಾಗಿದೆ ಎಂದು ಪರ್ಯಾಯ ಪುತ್ತಿಗೆ ಮಠದ ಪ್ರಕಟಣೆ ಹೊರಡಿಸಿದೆ. ಇತ್ತೀಚೆಗೆ ಉಡುಪಿ ಕೃಷ್ಣ ಮಠದ ರಥಬೀದಿಯ ಆವರಣದಲ್ಲಿ ಪ್ರೀ ಮತ್ತು ಪೋಸ್ಟ್ ವೆಡ್ಡಿಂಗ್ ಶೂಟಿಂಗ್ ಹೆಚ್ಚಾಗಿ ನಡೀತಾ ಇತ್ತು. ಅಲ್ಲದೆ ಪ್ರೀ ವೆಡ್ಡಿಂಗ್ ಹಾಗೂ ಪೋಸ್ಟ್ ವೆಡ್ಡಿಂಗ್ ಫೋಟೋ ಶೂಟ್ ಹೆಸರಿನಲ್ಲಿ ಬೆಲ್ಲಂಬೆಳಗ್ಗೆ ಮಠದ ಆವರಣದಲ್ಲಿ ಅಸಭ್ಯ ವರ್ತನೆ ಕಾಣಿಸ್ತಾ ಇದೆ. ಕೇರಳ ಹಾಗೂ ರಾಜ್ಯದ ವಿವಿಧ ಕಡೆಗಳಿಂದ ಬರುವ ಜೋಡಿಗಳು ಕೃಷ್ಣ ಮಠದ ಆವರಣದಲ್ಲಿ ವೆಡ್ಡಿಂಗ್ ಶೂಟಿಂಗ್ ಮಾಡಿಸ್ತಿದ್ದಾರೆ. ಅಲ್ಲದೆ ಫೋಟೋಗ್ರಾಫರ್ಸ್ ಹಾವಳಿ ಹೆಚ್ಚಾಗಿದೆ. ಹೀಗಾಗಿ ಈ ಕ್ರಮ ಕೈಗೊಳ್ಳಲಾಗ್ತಾ ಇದೆ ಎಂದು ಮಠದ ಅಧಿಕಾರಿಗಳು ತಿಳಿಸಿದ್ದಾರೆ. ಅಷ್ಟಮಠಾಧೀಶರು ಓಡಾಡುವ ರಥಬೀದಿ ಇದಾಗಿದೆ. ನೂರಾರು ವರ್ಷಗಳಿಂದ ಯತಿಗಳು, ದಾಸರು ನಡೆದಾಡಿದ ಬೀದಿ ಇದಾಗಿದೆ. ಇದಕ್ಕೆ ಪಾವಿತ್ರ್ಯತೆವಿದೆ. ಪ್ರತಿದಿನ ರಥಬೀದಿಯಲ್ಲಿ ಉತ್ಸವ ನಡೀತದೆ. ಅಷ್ಟೇ ಅಲ್ಲದೆ ಇದು ಅಷ್ಟಮಠಗಳು ಇರುವ ರಥಬೀದಿಯಾಗಿದೆ. ಇಲ್ಲಿ ಜೋಡಿ ಹಕ್ಕಿಗಳು ಸರಸ ಸಲ್ಲಾಪ ನಡೆಸೋದು ಸರಿಯಲ್ಲ. ಹಾಗೆ ಮಾಡುವುದರಿಂದ ಧಾರ್ಮಿಕ ವಾತಾವರಣಕ್ಕೆ ಅಡ್ಡಿಯಾಗ್ತದೆ. ಹೀಗಾಗಿ ಮುಜುಗರದ ಸನ್ನಿವೇಶ ತಪ್ಪಿಸಲು ಈ ನಿರ್ಧಾರ ಕೈಗೊಳ್ಳಲಾಗಿದೆ ಎಂದು ಮಠ ತಿಳಿಸಿದೆ.
ಆತ್ಮೀಯ ಎಲ್ಲ ಭಕ್ತ ವೃಂದಕ್ಕೆ ಒಂದು ಮಾಹಿತಿಯನ್ನು ಹಂಚಿಕೊಳ್ತಾ ಇದ್ದೀವಿ. ಯಾವುದೇ ದೇವಸ್ಥಾನದ ಒಂದು ರಥಬೀದಿ ಅಂತ ಹೇಳಿದ್ರೆ ಅದರದ್ದೇ ಆದಂತಹ ಒಂದು ಪಾವಿತ್ರ್ಯತೆ ಇರ್ತದೆ, ಅದರದ್ದೇ ಆದಂತಹ ಒಂದು ನಿಯಮ ಇರ್ತದೆ. ದೇವಸ್ಥಾನಕ್ಕೆ ಬರುವ ಎಲ್ಲ ಭಕ್ತರು ಕೂಡ ಆ ರಥಬೀದಿಯನ್ನು ಒಂದು ಶ್ರದ್ಧೆಯ ತಾಣವನ್ನಾಗಿ ತುಂಬ ಗೌರವಿಸ್ತಾರೆ. ಕಾರಣ, ಪ್ರತಿನಿತ್ಯದಲ್ಲಿ ಅದೇ ಮಾರ್ಗದಲ್ಲಿ ಉತ್ಸವ ನಡೀತದೆ, ಸಾಧಕರು ಹೋಗ್ತಾರೆ, ಪೀಠಾಧಿಪತಿಗಳು ಹೋಗ್ತಾರೆ. ಅನೇಕ ಹಿನ್ನೆಲೆಯಲ್ಲಿ ಅದು ಪವಿತ್ರವಾದ ಭೂಪ್ರದೇಶ. ಇಂತಹ ಭೂಪ್ರದೇಶದಲ್ಲಿ ರಥಬೀದಿಯಲ್ಲಿ ನಮ್ಮದೇ ಆದ ಒಂದು ಸ್ವಾರ್ಥದಲ್ಲಿ, ನಮ್ಮದೇ ಆದಂಥ ಒಂದು ಕಲ್ಪನೆಯಲ್ಲಿ ಆ ವಿಡಿಯೋ ಮಾಡುವಂಥದ್ದು, ಅದರಲ್ಲೂ ಕೂಡ ಅತ್ಯಂತ ಅಶಾಸ್ತ್ರೀಯವಾದಂತಹ ವಿಡಿಯೋಗಳನ್ನು ಮಾಡುವ ಮೂಲಕ ಆ ಒಂದು ಪವಿತ್ರ ಸ್ಥಾನಕ್ಕೆ ಅವಮಾನ ಮಾಡುವಂತಹ ಕಾರ್ಯಗಳು ನಡೀತಾ ಇದೆ. ಇದನ್ನು ಬಹಳ ಉಗ್ರವಾಗಿ ತಡಿಬೇಕಾಗಿದೆ, ಪ್ರತಿಭಟಿಸಬೇಕಾಗಿದೆ. ಯಾಕೆ ಅಂತ ಹೇಳಿದರೆ, ಒಂದು ಕಡೆಯಲ್ಲಿ ಧಾರ್ಮಿಕ ಪ್ರಜ್ಞೆ ಜಾಗೃತವಾಗ್ತಾ ಇದೆ, ಇನ್ನೊಂದು ಕಡೆಯಲ್ಲಿ ಅಧಾರ್ಮಿಕರ ಅಟ್ಟಹಾಸವು ಬೆಳೀತಾ ಇದೆ. ಉಡುಪಿಯ ಕೃಷ್ಣ ಮಠದ ರಥಬೀದಿಯಲ್ಲಿ ಪ್ರತಿನಿತ್ಯ ಅಷ್ಟಮಠದ ಯತಿಗಳು ಸಂಚಾರ ಮಾಡ್ತಾರೆ, ಕೃಷ್ಣನ ಉತ್ಸವ ನಡೀತದೆ, ಭಜನೆ ನಡೀತದೆ. ಈ ಎಲ್ಲ ಹಿನ್ನೆಲೆಯ ಪವಿತ್ರವಾದಂತಹ ಉಡುಪಿಯ ರಥಬೀದಿಯಲ್ಲಿ ಇತ್ತೀಚೆಗೆ ಕೆಲವು ಅವರ ಯಾವ ಹಿನ್ನೆಲೆಯಲ್ಲಿ ಗೊತ್ತಾಗಲ್ಲ, ಬೆಳಿಗ್ಗೆಯಿಂದಲೇ ತಮ್ಮ ವೈಯಕ್ತಿಕವಾದಂತಹ ಒಂದು ಪ್ರೀತಿಯ ಸಲ್ಲಾಪದ ವಿಡಿಯೋಗಳನ್ನು ಮಾಡುವ ಅತ್ಯಂತ ನೀಚವಾದ ಕೃತ್ಯಗಳಿಗೆ ಅವರೆಲ್ಲ ಅಲ್ಲಿ ಇಳಿದಿದ್ದಾರೆ. ಯಾತ್ರಿಕರು ಆಗಮಿಸುವವರಿಗೆ, ಪೀಠಾಧಿಪತಿಗಳಿಗೆ, ಅವರಿಗೆಲ್ಲ ಮುಜುಗರವಾಗುವ ಹಾಗೆ ಎಷ್ಟೋ ಜನ ತಲೆ ತಗ್ಗಿಸಿ ನಡೆಯುವಂತಹದ್ದು ಕೂಡ ನಮ್ಮ ಗಮನಕ್ಕೆ ಬಂದಿದೆ. ಅದನ್ನು ಪರ್ಯಾಯ ಪೀಠಾಧಿಪತಿಗಳಾದ ಪರಮಪೂಜ್ಯ ಶ್ರೀ ಶ್ರೀ ಸುಗುಣೇಂದ್ರ ತೀರ್ಥ ಶ್ರೀಪಾದಂಗಳವರು ಅತ್ಯಂತ ಉಗ್ರವಾಗಿ ಖಂಡಿಸಿದ್ದಾರೆ. ಅಂತಹ ಯಾವುದೇ ಅನೈತಿಕವಾದ ಅಥವಾ ಅಶಾಸ್ತ್ರೀಯವಾದ ವಿಡಿಯೋ ಚಿತ್ರೀಕರಣಗಳು ರಥಬೀದಿಯಲ್ಲಿ, ರಥದ ಮುಂದೆ, ಕೃಷ್ಣ ಮಠದ ಮುಂದೆ ಅಥವಾ ರಥಬೀದಿಯ ಬೇರೆ ಬೇರೆ ಮಾರ್ಗಗಳಲ್ಲಿ ಅದು ಆಗದೇ ಇರುವ ಹಾಗೆ ಸಾರ್ವಜನಿಕರೂ ಕೂಡ ಕೈ ಜೋಡಿಸಬೇಕು. ಇದು ಪರ್ಯಾಯ ಮಠದ ಅತ್ಯಂತ ಕಳಕಳಿಯ ಒಂದು ಮನವಿಯಾಗಿದೆ. ಇದು ಕೇವಲ ಉಡುಪಿ ಅಂತಲ್ಲ, ಇನ್ನು ಮುಂದೆ ಯಾವ ರಥಬೀದಿಯಲ್ಲೂ ಕೂಡ ಈ ರೀತಿಯ ಚಟುವಟಿಕೆಗಳು ವಿಡಿಯೋ ತೆಗೆಯುವ ಮೂಲಕ ಒಂದು ಶಾಸ್ತ್ರ ವಿರುದ್ಧವಾದಂತಹ ಅನೈತಿಕ ಕಾರ್ಯಗಳಿಗೆ ಆಸ್ಪದ ಕೊಡಬಾರದು. ಅದನ್ನು ನಾವೆಲ್ಲರೂ ಕೂಡ ತಡೆಗಟ್ಟುವ ಮೂಲಕ ರಥಬೀದಿಯ ಪಾವಿತ್ರ್ಯತೆಯನ್ನು ಸಂರಕ್ಷಿಸೋಣ ಅಂತ ಕಳಕಳಿಯಿಂದ ಮನವಿ ಮಾಡ್ತಾ ಇದ್ದೀನಿ.